ನಮಸ್ಕಾರ ವೀಕ್ಷಕರೇ, ನಾನು ಒಂದು ಲೇಖನ ಓದ್ತಾ ಇದ್ದೆ. ನಮ್ಮ ನಾಡಿನ ಹೆಸರಾಂತ ಶಿಕ್ಷಣ ತಜ್ಞರು, ವಾಗ್ಮಿಗಳು ಆದ ಶ್ರೀ ಗುರುರಾಜ್ ಕರಜಗಿಯವರ ಕರುಣಾಳು ಬಾ ಬೆಳಕೆಯಲ್ಲಿ ಒಂದು ಲೇಖನ ಓದ್ತಾ ಇದ್ದೆ. ಅದರಲ್ಲಿ ಅವರು ತಾಯಿಯ ಬಗ್ಗೆ ಹೇಳಿದ ಒಂದೊಂದು ಮಾತುಗಳು ಅದ್ಭುತವಾಗಿದ್ದವು. ಆ ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಬೆಳೆದು ನಿಂತ ಮಗ ಒಮ್ಮೆ ಲೆಕ್ಕ ಹಾಕಿ ತಾಯಿಯಿಂದ ತನಗೆ ಎಷ್ಟು ದುಡ್ಡು ಬರಬೇಕೆಂದು ಪಟ್ಟಿ ಮಾಡಿದ. ಅದನ್ನು ತಾಯಿಯ ಕಣ್ಣಿಗೆ ಕಾಣುವಂತೆ ಇಟ್ಟು ಹೊರನಡೆದ. ಅದರಲ್ಲಿ ಹೀಗೆ ಬರೆದಿತ್ತು: ಅಮ್ಮ, ನಿನ್ನಿಂದ ಇಷ್ಟು ಹಣ ಬಾಕಿ ಇದೆ, ಬೇಗ ಚುಕ್ತಾ ಮಾಡು ಎಂದ. ಪ್ರತಿ ವಾರದ ನನ್ನ ಖರ್ಚಿಗೆ 25 ರೂಪಾಯಿ. ಮೊನ್ನೆ ತಂದೆಯ 5 ಶರ್ಟು ಪ್ಯಾಂಟು ಇಸ್ತ್ರಿ ಮಾಡಿದ್ದಕ್ಕೆ 10 ರೂಪಾಯಿ. ಭಾನುವಾರ ಗಿಡಗಳಿಗೆ ನೀರು ಹಾಕಿದ್ದಕ್ಕೆ 5 ರೂಪಾಯಿ. ಅತಿಥಿಗಳು ಬಂದಾಗ ಅವರನ್ನು ಊರೆಲ್ಲ ಸುತ್ತಾಡಲು ಕರೆದುಕೊಂಡು ಹೋದಾಗ 15 ರೂಪಾಯಿ. ಹಬ್ಬದ ಹಿಂದಿನ ದಿನ ಮನೆಯ ಧೂಳನ್ನೆಲ್ಲ ತೆಗೆದು ಮನೆ ಒರೆಸಿದ್ದಕ್ಕೆ 25 ರೂಪಾಯಿ. ನಿನ್ನ ಜೊತೆಗೆ ತರಕಾರಿ ತರಲು ಬಂದಿದ್ದಕ್ಕೆ 10 ರೂಪಾಯಿ. ಹೀಗೆ ಒಟ್ಟು ಬಾಕಿ 90 ರೂಪಾಯಿ. ತಾಯಿ ಆ ಬಿಲ್ಲನ್ನು ನೋಡಿದಳು. ರಾತ್ರಿ ಕುಳಿತು ಆ ಕಾಗದದ ಹಿಂದೆಯೇ ಹೀಗೆ ಬರೆದಳು: ಹೌದು ಮಗು, ನಾನು ನಿನ್ನ ಸಾಲದಲ್ಲಿದ್ದೇನೆ, ಆದರೆ ನನ್ನದೂ ಒಂದು ಬಿಲ್ಲಿದೆ ನೋಡು ಎಂದಳು. ನಿನ್ನನ್ನು 9 ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ನೋವು ತಿಂದಿದ್ದಕ್ಕೆ ಯಾವ ಬೆಲೆಯೂ ಇಲ್ಲ. ನಿನ್ನನ್ನು ಹೆರುವಾಗ ಸಾವಿನೊಡನೆ ಹೋರಾಡಿ ಪುನರ್ಜನ್ಮ ಪಡೆದಿದ್ದಕ್ಕೆ ಯಾವ ಬೆಲೆಯೂ ಇಲ್ಲ. ನೀನು ಪುಟ್ಟ ಮಗುವಾಗಿದ್ದಾಗ ಜ್ವರ ಬಂದು ಬಳಲಿದಾಗ ಅತ್ತು ಹತ್ತು ದೇವರ ಹರಕೆ ಹೊತ್ತಿದ್ದಕ್ಕೆ ಯಾವ ಬೆಲೆಯೂ ಇಲ್ಲ. ಶಾಲೆಯಲ್ಲಿ ನಿನಗೆ ತೊಂದರೆಯಾದಾಗ ನಾನು ಪಟ್ಟ ನೋವಿಗೆ ಯಾವ ಬೆಲೆಯೂ ಇಲ್ಲ. ನೀನು ಪರೀಕ್ಷೆಗೆ ಓದುವಾಗ ನಾನು ನಿದ್ರೆಗೆಟ್ಟು ಚಿಂತಿಸಿದ್ದಕ್ಕೆ ಯಾವ ಬೆಲೆಯೂ ಇಲ್ಲ. ಪ್ರತಿದಿನ ನೀನು ಕಾಲೇಜಿಗೆ ಹೋಗಿ ಮನೆಗೆ ಬರುವವರೆಗೆ ಪ್ರತಿ ಕ್ಷಣ ಪಟ್ಟ ಆತಂಕಕ್ಕೆ ಯಾವ ಬೆಲೆಯೂ ಇಲ್ಲ. ಒಟ್ಟು ನನ್ನ ಮೇಲಿನ ಸಾಲ 90 ರೂಪಾಯಿ. ಅದನ್ನು ಆದಷ್ಟು ಬೇಗ ತೀರಿಸುತ್ತೇನೆ. ಮಗ ಬಿಲ್ಲು ನೋಡಿದ. ಎದೆಯಾಳದಿಂದ ನೋವು ಕಿತ್ತುಕೊಂಡು ಬಂತು. ತಾನು ಬರೆದ ಬಿಲ್ಲನ್ನು ಹರಿದು ಹಾಕಿ ಒಂದು ಸಾಲು ಬರೆದ: ಅಮ್ಮ, ನಿನ್ನಿಂದ ನನಗೆ ಬೇಕಾದದ್ದು ಏನೂ ಇಲ್ಲ. ಆದರೆ ನಾನು ಜೀವನ ಪರ್ಯಂತ ನನ್ನ ದೇಹ ಸವೆಸಿದರೂ ನಿನ್ನ ಋಣ ತೀರಿಸಲಾರೆ. ನಾನು ನಿನ್ನ ಋಣದಲ್ಲಿಯೇ ಪ್ರಪಂಚ ತೊರೆಯುತ್ತೇನೆ. ಬಿಲ್ಲಿಗೆ ಕ್ಷಮೆ ಇರಲಿ ಅಮ್ಮ ಎಂದು. ಹೌದಲ್ವಾ ಸ್ನೇಹಿತರೆ? ಆಗ ತಾನೇ ಹುಟ್ಟಿದ ಮಗು ಒಂದು ಅಸಹಾಯಕ ಹುಳು. ಅದನ್ನು ಪ್ರೀತಿಯಿಂದ, ತ್ಯಾಗದಿಂದ ತನ್ನ ಜೀವ ತೆಗೆದು ತಾಯಿ ಒಂದು ವಿಗ್ರಹವನ್ನಾಗಿ ಮಾಡುತ್ತಾಳೆ. ಅದಕ್ಕೆ ಜನಪದದಲ್ಲಿ ಒಂದು ಮಾತಿದೆ: ಮಗು ಹುಟ್ಟಿದಾಗ ಕೈ ಬೆರಳು ಮುಚ್ಚಿಕೊಂಡಿರುತ್ತದೆ. ತಾಯಿ ಆ ಬೆರಳುಗಳನ್ನು ಬಿಡಿಸುತ್ತಾಳಂತೆ. ಆ ಮಗುವಿನ ಕೈಯಲ್ಲಿ ಒಂದು ಚೂರು ಮಣ್ಣಿದೆ. ಅದನ್ನು ತಾಯಿ ತನ್ನ ಸೆರಗಿನಿಂದ ಒರೆಸುತ್ತಾಳೆ. ಆ ಮಗು ದೊಡ್ಡವನಾದ ಮೇಲೆ ಅವನ ದೇಹದ ಚರ್ಮ ಸುಲಿದು ತಾಯಿಯ ಕಾಲಿಗೆ ಚಪ್ಪಲಿ ಮಾಡಿದರೂ ತಾಯಿಯ ಆ ಮಣ್ಣು ಒರೆಸಿದ ಋಣ ತೀರುವುದಿಲ್ಲ. ಇನ್ನು ಆಕೆ ಮಾಡಿದ ಅನೇಕ ಸಾವಿರಾರು ತ್ಯಾಗಗಳ ಋಣ ತೀರಿಸುವುದು ಹೇಗೆ? ಜೀವನದುದ್ದಕ್ಕೂ ಆಕೆಗೆ ತೋರುವ ಕೃತಜ್ಞತೆಯಿಂದ ಮಾತ್ರ. ಅದಕ್ಕೆ ಇನ್ನೊಬ್ಬ ಜನಪದ ಕವಿ ಹೇಳುತ್ತಾರೆ: ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾನೋ, ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ. ಈ ಮಾತು ಎಷ್ಟು ಸತ್ಯ ಅಲ್ವಾ? ಮತ್ತೆ ಸಿಗೋಣ, ನಮಸ್ಕಾರ.